ಆನೇಕಲ್ ಪಟ್ಟಣದಲ್ಲಿರುವ ಶ್ರೀರಾಮ ಕುಟೀರದ ಆವರಣದಲ್ಲಿ ವೀರ ಶೈವ ಲಿಂಗಾಯತ ಮಹಾಸಭಾದ ವತಿಯಿಂದ ಧರ್ಮ ಜಾಗೃತಿ ಸಮಾವೇಶ ಹಾಗೂ ಪ್ರತಿಭಾ ಪುರಸ್ಕಾರ ವಿತರಣೆ ಮತ್ತು ಆನೇಕಲ್ ಟೌನ್ನ ಶಾಖೆಯ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು, ಸ್ವಾಮೀಜಿಗಳು ಹಾಗೂ ವೀರಶೈವ ಲಿಂಗಾಯತ ಮಹಾಸಭಾದ ಪದಾಧಿಕಾರಿಗಳು ಭಾಗವಹಿಸಿದರು.
ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣಿಯೇ ನಮಃ. ಈ ದಿನ ನಮ್ಮ ವೀರಶೈವ ಲಿಂಗಾಯತ ಮುಖಂಡರಿಂದ ಆನೇಕಲ್ ಘಟಕ ಆಗಿರ್ಬೋದು, ನಮ್ಮ ಇನ್ನಕ್ಕಿ ರಾಜಾಪುರ ಚಂದಾಪುರದ ಘಟಕ ಆಗಿರ್ಬೋದು, ಬನ್ನೇರು ಘಟಕ ಆಗಿರ್ಬೋದು, ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿದ್ದಾರೆ. ಈ ದಿನ ಮಕ್ಕಳಿಗೆ ಬಹಳ ಸುಮಾರು ಒಂದು 50 ಜನ ಮಕ್ಕಳಿಗೆ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಿದ್ದಾರೆ. ಮತ್ತು ನಮ್ಮ ನಾಗಲಾಪುರ ಶ್ರೀಗಳು, ರಾಜಾಪುರ ಶ್ರೀಗಳು, ಗುಮ್ಲಾಪುರ ಶ್ರೀಗಳು ಬಂದು ಇದಕ್ಕೆ ಒಂದು ಹುಮ್ಮಕ್ಕು ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ. ಆಮೇಲೆ ನಮ್ಮ ಸಮಾಜದಿಂದ ಪ್ರತಿ ತಿಂಗಳಿಗೆ ಒಂದು ಸತಿ ಬಡ ಮಕ್ಕಳನ್ನು ಆಯ್ಕೆ ಮಾಡಿ ಅವರಿಗೆ ನಮ್ಮ ಕೈಲಾದಷ್ಟು 100ರಿಂದ ಹಿಡಿದು 200, 300, 400, 500 ಈ ಥರ ನಮ್ಮ ಸಂಘದಿಂದ ಕೊಟ್ಟು ಅವರ ವಿದ್ಯಾಭ್ಯಾಸಕ್ಕಾಗ್ಬೋದು, ಅವರ ಬಡತನಕ್ಕಾಗ್ಬೋದು ನಾವು ಸಹಾಯ ಮಾಡ್ಕೊಂಡು ಬರ್ತಾಯಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಹೋಗ್ತೀವಿ. ಮತ್ತು ನಮ್ಮ ಚಂದ್ರಶೇಖರ್ ಅವರು ಈ ಆನೇಕಲ್ ಭಾಗದಲ್ಲಿ ಏನು ಅಧ್ಯಕ್ಷರಾಗಿ ಕಾರ್ಯಕ್ರಮವನ್ನು ನಡೆಸಿದ್ರು, ನಿಜಕ್ಕೂ ಅವರಿಗೆ ನಾನು ಋಣಿಯಾಗಿರ್ತೀನಿ. ಯಾಕೆ
ಧರ್ಮ ಜಾಗೃತಿ ಸಮಾವೇಶ ಮತ್ತು ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿ ಮಕ್ಕಳು ಬಹುತೇಕ 85ರಿಂದ 90 ಮಾರ್ಕ್ಸ್ ತಗೊಂಡಂಥ ನಮ್ಮ ವೀರಶೈವ ಲಿಂಗಾಯತ ಸಮಾಜದ ಮಕ್ಕಳಿಗೆ ಇವತ್ತು ಒಂದು ಹಣ ಸಹಾಯ ಮತ್ತು ಬುಕ್ಕು, ಬ್ಯಾಗು, ಅವರಿಗೆ ಒಂದು ಸನ್ಮಾನ ಎಲ್ಲ ಇವತ್ತು ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದೀವಿ. ನಮ್ಮ ಆನೇಕಲ್ ಘಟಕನೂ ಒಂದು ಈಗ ಸ್ಥಾಪನೆ ಮಾಡಿದ್ವಿ. ಆನೇಕಲ್ ಘಟಕದ ಆನೇಕಲ್ ಟೌನ್ ಘಟಕ ಅದರ ಅಧ್ಯಕ್ಷರಾಗಿ ಒಂದು SRS ಅಂತ ನಮ್ಮ ಚಂದ್ರಶೇಖರ್ ಅವರು ಇದು ನಮ್ಮ ಒಂದು ಅವಿರೋಧವಾಗಿ ಒಂದು ಅಧ್ಯಕ್ಷ ಸ್ಥಾನವನ್ನು ಅವರು ಸ್ವೀಕಾರ ಮಾಡಿದ್ದಾರೆ. ಹಾಗೆ ಎಲ್ಲ ಪದಾಧಿಕಾರಿಗಳನ್ನು ನಾವು ಅವರ ಮುಖಾಂತರನೇ ಆಯ್ಕೆ ಮಾಡ್ಕೊಂಡಿದ್ದೀವಿ. ಅವರಿಗೆಲ್ಲ ಒಂದು ಪತ್ರವನ್ನು ವಿತರಣೆ ಮಾಡಿದ್ದೀವಿ.
ಮುಂದಿನ ದಿನಗಳಲ್ಲೂ ಇದೇ ಥರ ಕಾರ್ಯಕ್ರಮಗಳು ಹಲವಾರು ಘಟಕಗಳಲ್ಲಿ ಮಾಡಬೇಕು ಅಂತ, ಘಟಕಗಳ ಸ್ಥಾಪನೆ ಅಂತ ಮಾಡಬೇಕು ಅಂತ ಈಗಾಗಲೇ ಬನ್ನೇರುಘಟ್ಟ ಒಂದು ಮಾಡಿದ್ದೀವಿ, ಮುತ್ತುಕಟ್ಟಿಯಲ್ಲಿ ಒಂದು ಮಾಡಿದ್ದೀವಿ. ಮತ್ತು ನಮ್ಮ ತಾಲೂಕಿನ ವೀರಶೈವ ಮಹಾಸಭಾ ಒಂದು ಅಧ್ಯಕ್ಷ, ತಾಲೂಕು ಅಧ್ಯಕ್ಷರಾಗಿ ನಮ್ಮನ್ನು ನೇಮಿಸಿದ್ದಾರೆ, ಒಂದು ವರ್ಷ ಆಯಿತು. ಅದೇ ರೀತಿ ಅದರ ಶಾಖೆಗಳನ್ನ ಹಲವಾರು ಕಡೆ ಮಾಡಬೇಕು ಅಂತ ಈಗಾಗಲೇ 3 ಕಡೆ ಆಗಿದೆ. ಒಂದು ಬನ್ನೇರುಘಟ್ಟ, ಒಂದು ಮುತ್ತುಕಟ್ಟಿ, ಒಂದು ಆನೇಕಲ್ಲು. ಆದ್ದರಿಂದ ಈ ಮೂಲಕ ನಮ್ಮ ಸಮಾಜದ ಬಂಧುಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂತಂದರೆ, ಏನೇ ಕುಂದುಕೊರತೆಗಳಿದ್ರೂ ನಾವು ನಮ್ಮನ್ನು ಸಂಪರ್ಕಿಸಿ ಮತ್ತು ಆ ತಾಲೂಕು ಮತ್ತು ಆ ಒಂದು ಹೋಬಳಿ ಘಟಕಗಳು ಇರ್ತವೆ, ಅಲ್ಲಿನ ಅವರ ಒಂದು ಮುಖ್ಯಸ್ಥರನ್ನ ಒಂದು ಸಂಪರ್ಕಿಸಬೇಕು. ಯಾವುದೇ ಕಷ್ಟ ಕಾರ್ಪಣ್ಯಗಳಿರಲಿ, ಅವರು ಯಾವುದೇ ಒಂದು ಸಾವು ನೋವುಗಳಾಗಲಿ, ಮತ್ತು ಯಾವುದೇ ಒಂದು ತಕರಾರು ಜಮೀನು ವಿವಾದ ಇರ್ಬೋದು, ಬೇರೊಂದು ಒಂದು ಸಂಬಂಧ ಕುಟುಂಬಕ್ಕೆ ಸಂಬಂಧಪಟ್ಟ ವಿವಾದಗಳಿರ್ಬೋದು, ಅದನ್ನೆಲ್ಲ ಬಗೆಹರಿಸೋದಕ್ಕೆ ಅಂತ ಒಂದು ಸಂಘಟನೆ ಮಾಡಿದ್ದೀವಿ. ಅದೇ ವೀರಶೈವ ಮಹಾಸಭಾ, ವೀರಶೈವ ಲಿಂಗಾಯತ ಮಹಾಸಭಾ ಅಂತ ಒಂದು ಹೆಸರನ್ನು ತಗೊಂಡು ಒಂದು ತಾಲೂಕು ಘಟಕವಾಗಿ 2015ರಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಇದು ಆವತ್ತಿನಿಂದ ನಿರಂತರವಾಗಿ ನಡ್ಕೊಂಬಂದಿದೆ. ಅಲ್ಲಲ್ಲೇ ಬಸವಣ್ಣವರ ಪುತ್ಳಿಕೆಯನ್ನು ಸಹ ಮಾಡಿದ್ದೀವಿ. ಇನ್ನು ಮುಂದೆ ಹಲವಾರು ಕಡೆ ಮಾಡಬೇಕು. ಎಲ್ಲರೂ ಕೈ ಜೋಡಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ನಮ್ಮ ಸಂಘಟನೆ ಆನೇಕಲ್ ತಾಲೂಕಿನಲ್ಲಿ 2015ರಲ್ಲಿ ನೋಂದಣಿಯಾಗಿದ್ದು, ನೋಂದಣಿಯಾಗಿ 2016 ಜುಲೈ 3ನೇ ತಾರೀಕು ಯಡಿಯೂರಪ್ಪ ಅವ್ರನ್ನ ಕರೆಸಿ ಒಂದು ಸುಮಾರು 8,000 ಜನನ ಸೇರಿಸಿ ಒಂದು ಉದ್ಘಾಟನೆ ಸಮಾರಂಭ ದೊಡ್ಡದಾಗಿ ಮಾಡಿದ್ವಿ. ಅದಾದ ನಂತರ ಸಮಾಜಮುಖಿ ಕಾರ್ಯಕ್ರಮಗಳು ಹೆಚ್ಚಾಗಿ ನಮ್ಮ ಸಮಾಜದಿಂದ ನಡ್ಕೊಂಡು ಬರ್ತಾ ಇದೆ. ಹಿಂದೂ ಧರ್ಮ ಅಂತ ಬಂದಾಗ ವೀರಶೈವ ಧರ್ಮ ತುಂಬ ಪ್ರಾಚೀನ. ಹಿಂದೂ ಧರ್ಮದ ಆಳದಲ್ಲಿ ಹಿಂದೂ ಧರ್ಮದ ಬೇರು ವೀರಶೈವ ಧರ್ಮ. ಇವತ್ತು ಕರ್ನಾಟಕದಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿರೋದು ವೀರಶೈವ ಧರ್ಮದ ಪೀಠಾಧಿಪತಿಗಳಿರ್ಬೋದು, ಮಠಾಧೀಶರಿರ್ಬೋದು, ಮಠಗಳಿರ್ಬೋದು. ಇವತ್ತು ವೀರಶೈವ ಧರ್ಮ ಅನ್ನೋದು ಯಾವ ರೀತಿ ಇದೆ ಅಂದರೆ ಪ್ರತಿಯೊಬ್ಬರಿಗೂ ತ್ರಿವಿಧ ದಾಸೋಹಗಳಿಂದ ಹೆಸರಾದಂಥ ಧರ್ಮ. ಅನ್ನದಾಸೋಹ, ವಿದ್ಯಾದಾಸೋಹ, ಧಾರ್ಮಿಕ ಚಿಂತನೆಗಳನ್ನ ನೀಡುತ್ತಾ ಆವತ್ತಿಂದನೂ ಲಕ್ಷಾಂತರ ಜನಗಳಿಗೆ, ಲಕ್ಷಾಂತರ ಮಕ್ಕಳಿಗೆ ಬೆಳಕಾಗಿ ಬಂದಂಥದ್ದು ವೀರಶೈವ ಧರ್ಮ. ಅದರ ಒಂದು ರಕ್ತದಲ್ಲಿ ನಾವು ಹುಟ್ಟಿ ಇವತ್ತು ನಾವು ಒಂದು ಅದರ ರಕ್ತದಲ್ಲಿ ಹುಟ್ಟಿ ನಾವು ಸ್ವಲ್ಪ ಜನಸೇವೆ ಮಾಡ್ತಾಯಿದ್ದೀವಿ. ಅದೇ ರೀತಿ ಈ ಸಂಘಟನೆ ಕೂಡ ಕೆಲಸ ಮಾಡ್ತಾಯಿದೆ. ಅದರ ಭಾಗವಾಗಿ ಇವತ್ತು 2024 24ನೇ ಸಾಲಿನಲ್ಲಿ ಉತ್ತೀರ್ಣರಾದ, ಅಂದರೆ 85%ಗಿಂತ ಹೆಚ್ಚು ಉತ್ತೀರ್ಣರಾದ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಸುಮಾರು ಒಂದು 62 ಜನ ಮಕ್ಕಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರ ನೀಡಿದ್ವಿ. ಧನ ಸಹಾಯದಿಂದ ಹಿಡಿದು ಅವ್ರಿಗೆ ಓದೋದಕ್ಕೆ ಕಲಿಕೆ ಸಾಮಗ್ರಿಗಳೇನೇನು ಬೇಕೋ ಎಲ್ಲವನ್ನೂ ತಲುಪಿಸಿದ್ದೀವಿ, ಧನ ಸಹಾಯ ಮಾಡಿದ್ದೀವಿ. ಇದೇ ರೀತಿ ನಮ್ಮ ಸಂಘಟನೆ ಮುಂದೆ ಬೆಳೀಲಿ ಅಂತ ನಾವು ಆಶಿಸ್ತೀವಿ. ಇದೇ ರೀತಿ ನಮ್ಮ ತಾಲೂಕಿನಲ್ಲೂ ಎಲ್ಲ ರೀತಿ ಜನಸೇವಾ ಕಾರ್ಯಕ್ರಮಗಳು ನಡೆಯೋ ರೀತಿ ನಾವು ನೋಡ್ಕೋತೀವಿ.
ತುಂಬ ಆಸಕ್ತಿಯಿಂದ ಎಲ್ಲ ಪದಾಧಿಕಾರಿಗಳ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಎಲ್ಲರಿಗೂ ಧನ್ಯವಾದಗಳು.
ಈ ದಿನ ಆನೇಕಲ್ ಟೌನಲ್ಲಿ ಧರ್ಮ ಜಾಗೃತಿ ಸಮಾರಂಭವನ್ನು ಏರ್ಪಡಿಸಿದ್ದಾರೆ ವೀರಶೈವ ಮಹಾಸಭಾದಿಂದ. ಇದನ್ನು ಎಷ್ಟು ಉತ್ತೇಜನಪೂರ್ವಕವಾಗಿ ಮಾಡಿದಾರಪ್ಪ ಅಂದರೆ, ಪ್ರತಿಭಾ ಪುರಸ್ಕಾರ ಕೊಟ್ಟು ಮಕ್ಕಳನ್ನು ಪ್ರೋತ್ಸಾಹಿಸಿದ್ರ ಮುಖಾಂತರ, ಹಾಗೆ ಮತ್ತು ನಮ್ಮ ಈ ಟೌನ್ ಭಾಗದಲ್ಲಿ ಏನಿದೆ ಪದಾಧಿಕಾರಿಗಳ ಪದಗ್ರಹಣಗಳನ್ನು ಸಹ ಈ ದಿನ ಏರ್ಪಡಿಸಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಮಕ್ಕಳನ್ನು ಎಷ್ಟು ಎನ್ಕರೇಜ್ ಮಾಡಿದ್ದಾರೆ ಅಂದರೆ, ಮುಂದಿನ ಭವಿಷ್ಯ ನಮ್ಮ ಮಕ್ಕಳೇ. ಸೊ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಆಗಿರೋದ್ರಿಂದ ಗುರುಗಳ ಮುಖೇನ ಮತ್ತು ಅನೇಕ ಜ್ಞಾನಿಗಳು ಇಂಥವರನ್ನೆಲ್ಲ ಕರೆಸ್ಬಿಟ್ಟು ಅವ್ರ ಮುಖಾಂತರ ಅವರನ್ನು ಉತ್ತೇಜನಗೊಳಿಸಿದ್ದಾರೆ. ಆ ಮಕ್ಕಳು ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಿ ಇದೇ ರೀತಿ ಅವರಿಗೂ ಒಂದು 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 ರೀತಿಯ ನಾವು ಇದೇ ಕಾರ್ಯಕ್ರಮಗಳನ್ನು ಮಾಡಬೇಕಪ್ಪ, ಸಮಾಜಕ್ಕೆ ನಾವು ಈ ರೀತಿ ಏನಾದರೂ ಸೇವೆಯನ್ನು ತೊಡಗಿಸ್ಕೊಳ್ಬೇಕು, ನಾವು ಹುಟ್ಟಿಬಿಟ್ಟು ಬರೀ ನಮ್ಮದಷ್ಟೇ ನೋಡ್ಕೊಳ್ಬಾರ್ದು, ಮೊದಲು ನಾವು ನಮ್ಮ ಮನೆ, ನಂತರ ನಮ್ಮ ಸುತ್ತಮುತ್ತಲ, ನಮ್ಮ ದೇಶ, ಎಲ್ಲ ಪರಿಸರವನ್ನು ಕಾಪಾಡಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಅವ್ರು ಬರಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ವೀರಶೈವ ಧರ್ಮದ ಮುಖ್ಯ ಸಿದ್ಧಾಂತ ಏನಪ್ಪ ಅಂತಂತ ಹೇಳಿದರೆ, ಪ್ರತಿಯೊಬ್ಬರೂ ಒಬ್ಬರೇ, ನಾವೆಲ್ಲರೂ ಯಾರನ್ನೂ ಬೇರೆ ಅಂತ ನೋಡಲೇಬಾರ್ದು. ಇವ ನಾರವ, ಇವ ನಾರವ, ಇವ ನಾರವ ಎನ್ನಬಾರದು, ಇವ ನಮ್ಮವ, ಇವ ನಮ್ಮವ ಅಂತ ಹೇಳಬೇಕು. ಹಾಗೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಖೆಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು ಎನ್ನುವಂತೆ ಪ್ರತಿಯೊಬ್ಬರಲ್ಲೂ ಪ್ರಜ್ಞಾವಂತಿಕೆ ಮೂಡಬೇಕು, ಎಲ್ಲರೂ ನಮ್ಮವರೇ ಅಂತ ಪ್ರೀತಿಯಿಂದ ಕಾಣಬೇಕು ಅನ್ನೋದನ್ನು ಬಸವಣ್ಣವರು, ಪ್ರಮಥಾದಿಗಳೆಲ್ಲ ಹೇಳಿದ್ದಾರೆ. ಹಾಗೆ ನಮ್ಮ ಸಿದ್ಧಾಂತ ಶಿಖಾಮಣಿಯಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಮೊದಲು ಮಾನವ ಧರ್ಮಕ್ಕೆ ಜಯವಾಗಬೇಕು. ಪ್ರತಿಯೊಬ್ಬರು ಅಂತ ಒಳ್ಳೆ ಕಾರ್ಯಗಳನ್ನು ಮಾಡಿದಾಗ ಎಲ್ಲರೂ ಒಂದು ಉತ್ತಮ ಸ್ಥಾನದಲ್ಲಿರ್ತಾರೆ, ಎಲ್ಲರನ್ನು ಒಬ್ಬರೊಬ್ಬರು ಪ್ರೀತಿಸ್ತಾರೆ. ಆಗ ಎಲ್ಲರಲ್ಲೂ ಸಮಾನ ಮನಸ್ಥಿತಿ ಸಮಾಜವನ್ನು ಕಟ್ಟುವಂತಲ್ಲಿ ಯಶಸ್ವಿ ಆಗುತ್ತೆ. ಇವತ್ತಿನ ಕಾರ್ಯಕ್ರಮ ಆ ಒಂದು ಯಶಸ್ವಿಗೆ ಕಾರಣವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಮಾಜಿ ಖಜಾಂಚಿ, ವೀರಶೈವ ಲಿಂಗಾಯತ ಮಹಾಸಭಾ, ಆನೇಕಲ್ ತಾಲೂಕು. ಸರಿಸುಮಾರು 10 ವರ್ಷಗಳ ಹಿಂದೆ ನಮ್ಮ ಆನೇಕಲ್ ತಾಲೂಕು ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾ ಅಂತಕ್ಕಂಥ ಒಂದು ಸಂಘವನ್ನು ನಾವು ಹುಟ್ಟಾಕಿದ್ವಿ. ಸೂರ್ಯ ಸಿಟಿನಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರನ್ನು ಕರೆಸಿ ಸುಮಾರು ಒಂದು 10,000 ಜನಗಳನ್ನ ಸೇರಿಸಿ ನಾವೊಂದು ಕಾರ್ಯಕ್ರಮವನ್ನು ಆಯೋಜಿಸಿ ಪ್ರಪ್ರಥಮ ಬಾರಿಗೆ ಇಡೀ ಆನೇಕಲ್ ತಾಲೂಕಿನಲ್ಲೇ ನಾವು ಒಂದು ನಮ್ಮ ಒಂದು ಸಮಾಜ ಏನಿದೆ ವೀರಶೈವ ಲಿಂಗಾಯತ ಸಮಾಜದ ಕಾರ್ಯಕ್ರಮವನ್ನು ಪ್ರಪ್ರಥಮ ಬಾರಿಗೆ ಮಾಡಿದ್ವಿ. ಅದಾದ ನಂತರ ನಾವು ಒಂದು ಸಂಘಟನೆಯನ್ನು ನೋಂದಣಿ ಮಾಡಿ ಸುಮಾರು ಎಲ್ಲ 4 ಹೋಬಳಿಗಳು, ಅತ್ತಿಬೆಲೆ ಹೋಬಳಿ, ಸರ್ಜಾಪುರ ಹೋಬಳಿ, ಜಿಗಣಿ ಹೋಬಳಿ ಮತ್ತು ಕಸಬಾ ಹೋಬಳಿ ಅಂತೇಳಿ ನಾವು ಘಟಕಗಳನ್ನು ಮಾಡಿಕೊಂಡು, ಹಾಗೆ ಗ್ರಾಮ ಶಾಖೆ ಅಂತೇಳಿ ಬನ್ನೇರುಘಟ್ಟ ಗ್ರಾಮ ಶಾಖೆ, ಮುತ್ತುಗಟ್ಟಿ ಗ್ರಾಮ ಶಾಖೆ ಅಂತೇಳಿ ಗ್ರಾಮ ಶಾಖೆಯನ್ನು ಸಹ ಮಾಡಿಕೊಂಡು ನಾವೊಂದು ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಹಾಗೆ ಒಂದು ಬನ್ನೇರುಘಟ್ಟ ವೃತ್ತದಲ್ಲಿ ಸುಮಾರು ನಾವೊಂದು 5 ವರ್ಷಗಳ ಹಿಂದೆ ಒಂದು ಇಡೀ ತಾಲೂಕಿನಲ್ಲೇ ಎಲ್ಲೂ ಒಂದು ಬಸವೇಶ್ವರ ಪುತ್ಥಳಿ ಇರಲಿಲ್ಲ. ಬಸವೇಶ್ವರ ಪುತ್ಥಳಿ ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶದಿಂದ ಬನ್ನೇರುಘಟ್ಟ ವೃತ್ತದಲ್ಲಿ ನಾವು ಬನ್ನೇರುಘಟ್ಟ ವೃತ್ತದಲ್ಲಿ ಜಗಜ್ಯೋತಿ ಬಸವೇಶ್ವರ ಒಂದು ಪುತ್ಥಳಿಯನ್ನು ಸಹ ಅನಾವರಣ ಮಾಡಿದ್ವಿ. ಅದಾದ ನಂತರ ಸುಮಾರು ಸರ್ಕಾರಿ ಬಡಶಾಲಾ ಮಕ್ಕಳಿಗೆ ಪ್ರತಿ ವರ್ಷವೂ ಅವರಿಗೆ ವಿದ್ಯಾರ್ಥಿ ವೇತನ ಮತ್ತು ಪ್ರತಿಭಾ ಪುರಸ್ಕಾರ ಇಂತಹ ಕಾರ್ಯಕ್ರಮಗಳನ್ನು ನಡೆಸ್ಕೊಳ್ತಾ ಬರ್ತಾ ಇದ್ದೀವಿ. ಇನ್ನೂ ನಾವು ಹೆಚ್ಚಿನ ಮಟ್ಟದಲ್ಲಿ ಒಂದು ನಮ್ಮ ಸಮಾಜನ ಸಂಘಟಿಸಬೇಕು ಅಂತಕ್ಕಂಥ ಒಂದು ಪಣ ತೊಟ್ಟು ಆ ದಿಶೆಯಲ್ಲಿ ಈ ದಿನ ನಮ್ಮ ಆನೇಕಲ್ ಟೌನ್ ಶಾಖೆಯ ಪದಾಧಿಕಾರಿಗಳನ್ನು ಹೊಸದಾಗಿ ನೇಮಿಸಿ ಈ ಒಂದು ಸಂಘಟನೆಯನ್ನು ಬಲಪಡಿಸಲಿಕ್ಕೆ ಈ ದಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದ್ವಿ. ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಸಕರು ಆದಂಥ ಬಿ ಶಿವಣ್ಣವರು ಆಗಮಿಸಿದ್ರು. ಹಾಗೆ ಮತ್ತು ಎಲ್ಲ ತಾಲೂಕಿನ ಸಮಾಜದ ಎಲ್ಲ ಮುಖಂಡರುಗಳು ಸಹ ಆಗಮಿಸಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು.